Hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳು. ಇದು ತುಂಬ ಸ್ಮಾಲ್ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದು ಶುಕ್ರವಾರ ಅಕ್ಷಯ ತೃತೀಯ ದಿವಸ ಬೆಳಗಿನ ಒಂದು ಶೂಟಿಂಗ್ ಮಾಡಿರೋದು. ಬೆಳಗ್ಗೆ ಇವಾಗ 7:30 ಆಗಿದೆ. ನಾನು ತಲೆ ಸ್ನಾನ ಮಾಡ್ಕೊಂಡು ಬಂದು ಕೂತ್ಕೊಂಡಿದ್ದೀನಿ. ಬೇಗನೆ ಇವತ್ತು ತಲೆ ಸ್ನಾನ ಮಾಡಿದ್ದೀನಿ. ಜೊತೆಗೆ ಗ್ರೀನ್ ಟೀ ಕುಡಿತಾ ಇದ್ದೀನಿ. ನೋಡಿ, ಟೀ ಬ್ಯಾಗ್ ಕೂಡ ಇದೆ. ಸ್ವಲ್ಪ ಹನಿ ಹಾಕಿದ್ದೀನಿ, ಲೆಮನ್ ಹಾಕಿದ್ದೀನಿ, ಬಿಸಿ ನೀರಿದೆ. ಸೊ ಸ್ವಲ್ಪ ಡಯಟ್ ಕೂಡ ಮಾಡಬೇಕು, ಡಯಟ್ ಫಾಲೋ ಮಾಡಬೇಕು, ಎಕ್ಸಸೈಸ್ ಎಲ್ಲ ನಾನು ಶುರು ಮಾಡಿದ್ದೀನಿ. ಮತ್ತು ಇನ್ನೊಂದೇನೆಂದರೆ, ನನಗೆ ಇವತ್ತು ಬೆಳಗ್ಗೆನೇ ನಾನು ಪೀರಿಯಡ್ಸ್ ಆಗಿರೋದ್ರಿಂದ ತುಂಬ ಹೆವಿ ಟಯರ್ಡ್ ಆಗ್ತಾಯಿದೆ ನನಗೆ. ಯಾರ ಜೊತೆ ಮಾತಾಡೋಕ್ಕೂ ನನಗೆ ಎನರ್ಜಿ ಇಲ್ಲ, ಏನು ಮಾತಾಡೋಕ್ಕೂ ಎನರ್ಜಿ ಇಲ್ಲ. ತುಂಬ ಅಂದರೆ ತುಂಬ ಟಯರ್ಡ್ ಫೀಲ್ ಆಗ್ತಾಯಿದೆ. ಆಮೇಲೆ ಏನು ಬೇಡಪ್ಪ, ಒಂದು ಎರಡು ಇಡ್ಲಿನೋ ಇಲ್ಲ ಸ್ವಲ್ಪ ಬ್ರೆಡ್ಡು ಹಾಲು ತಿಂದ್ಬಿಟ್ಟು ಹೋಗಿ ಮಲ್ಕೊಳ್ಳೋಣ, ಮಲ್ಕೊಳ್ಬೇಕು ಅನಿಸುತ್ತೆ. ಏನು ಬೇಡ, ಸುಮ್ಮನೆ ಮಲ್ಕೊಳ್ಬೇಕು. ನಮ್ಮ ಮನೆಯವ್ರು ನನ್ನ ಮಾತಾಡಿಸಿದ್ರು ನಾನೇನು ಹ್ಞೂ ಹಾನೂ ಅಂತ ಇಲ್ಲ. ಅಷ್ಟು ನನಗೆ ಎನರ್ಜಿ ತುಂಬ ಲೋ ಆಗಿದೆ, ತುಂಬಾ ಲೋ ಆಗ್ತಾಯಿದೆ. ಫಸ್ಟ್ ಡೇ ಸೆಕೆಂಡ್ ಡೇ ನನಗೆ ತುಂಬ ಅಂದರೆ ಎನರ್ಜಿ ಲೋ ಆಗಿಬಿಡುತ್ತೆ, ಹೇಳೋಕ್ಕಾಗಲ್ಲ. ಅದ್ರ ಜೊತೆಗೆ ಏನಾದರೂ ಕಿಚನಲ್ಲಿ ಕೆಲಸ ಮಾಡಬೇಕು ಅಂದ್ರೂ ಅಂತೂ ಅದನ್ನಂತೂ ಹೇಳೋಕ್ಕೆ ಆಗಲ್ಲ. ಆದರೆ ಒಂದು ಸಾರಿ ಮಾಡ್ತೀನಿ, ಇಲ್ಲಾಂದರೆ ನಮ್ಮ ಮನೆಯವರು ಏನಾದರೂ ಹೆಲ್ಪ್ ಮಾಡ್ತಾರೆ, ಅವರು ಸ್ವಲ್ಪ ಹೆಲ್ಪ್ ಮಾಡುತ್ತಾರಲ್ವ, ಸೊ ನಾನು ಹೇಗೋ ಮಾಡ್ಕೊಳ್ತೀನಿ. ಅಷ್ಟೊಂದು ಲೇಜಿಯಾಗಿ ಕೂತ್ಕೊಳ್ಳೋಕೆ ಇಷ್ಟ ಆಗಲ್ಲ. ನೋಡಿ, ನಾನು ನೋಡಿದ್ರೇ ನಿಮಗೆ ಗೊತ್ತಾಗ್ತಾ ಇರ್ಬೋದು, ನನಗೆ ಏನೋ ಒಂದು ಏನು ಎಲ್ಲ ಒಂಥರ ಬ್ಲ್ಯಾಂಕ್ ಥರ, ಏನೋ ಲೈಟ್ ಫೀಲ್ ಆಗ್ತಾ ಇರುತ್ತೆ, ಏನೋ ಪೀಸ್ ಅಂದರೆ ತುಂಬ ಪೀಸ್, ಶಾಂತಿ ಫೀಲ್ ಆಗ್ತಾ ಇರುತ್ತೆ. ಆಮೇಲೆ ಸುಮ್ಮನೆ ಮಲ್ಕೊಳ್ಬೇಕು, ಯಾರ ಹತ್ರನೂ ಮಾತಾಡಬಾರ್ದು, ಸುಮ್ಮನೆ ಮಲ್ಕೊಳ್ಬೇಕು, ಹೀಗೆ ಫೀಲ್ ಆಗ್ತಾ ಇರುತ್ತೆ. ಆದರೂ ಅವತ್ತು ಹಾಗೇನೆ ಆಯ್ತು. ಇವತ್ತು ಏನೂ ಇಲ್ಲ, ಸ್ವಲ್ಪ ಬ್ರೇಕ್ಫಾಸ್ಟ್ ತಿಂದ್ಬಿಟ್ಟು ನಾನು ಹೋಗಿ ಮಲ್ಕೊಂಬಿಟ್ಟೆ. ಅರ್ಧ ಗಂಟೆ ಕೂತ್ಕೊಂಡಿದ್ದೆ. ಬ್ರೇಕ್ಫಾಸ್ಟ್ ಆದಮೇಲೆ ಚಪಾತಿ ಮಾಡಿದ್ದೆ. ಚಪಾತಿ ಮಾಡಿದ್ದು ತಿಂದ್ಬಿಟ್ಟು ಅರ್ಧ ಗಂಟೆ ಕೂತ್ಕೊಂಡೆ. ನಮ್ಮ ಮನೆಯವ್ರು ಟಿವಿ ಹಾಕಿದ್ರು, ಮಾತಾಡಿಸ್ತಾ ಇದ್ದರು. ನಾನು ಏನೂ ಮಾತಾಡಲಿಲ್ಲ, ಟಿವಿನೂ ನೋಡಲಿಲ್ಲ. ಅವ್ರಿಗೆ ಅರ್ಥ ಆಗುತ್ತೆ, ಗೊತ್ತಾಗುತ್ತೆ ತುಂಬ ಟಯರ್ಡ್ ಆಗಿದ್ದಾಳೆ ಅಂದ್ಬಿಟ್ಟು. ಆಮೇಲೆ ನಾನು ಹೋಗಿ ಸುಮ್ಮನೆ ಮಲ್ಕೊಂಡೆ. ಅವ್ರ ಕೆಲಸ ಅವ್ರು ಲ್ಯಾಪ್ಟಾಪಲ್ಲಿ ಮಾಡ್ಕೊಳ್ತಾ ಇರ್ತಾರೆ. ಆಮೇಲೆ ಎಷ್ಟು ಗಂಟೆಗೆ ಎದ್ದೆ ನಾನು? 2:30ಗೆ ಎದ್ದಿದ್ದೀನಿ. 2:30ಗೆ ಎದ್ದು ಆಮೇಲೆ ಸ್ವಲ್ಪ ಮತ್ತೆ ಅಗೇನ್ ಲಂಚ್ಗೆ ಎಲ್ಲ ಪ್ರಿಪೇರ್ ಮಾಡಿದೆ. ಇರೋದನ್ನೇ ಚಪಾತಿನೇ ಮಾಡಿದ್ದು. ನೋಡಿ, ನನ್ನ ನೋಡಿದ್ರೇ ಗೊತ್ತಾಗ್ತಾ ಇರುತ್ತೆ ನಿಮಗೆ. ಈಗ ಒಂದು 40+ ಏಜ್ ಆದಮೇಲಿಂದ ಒಂದು ಹಾರ್ಮೋನ್ಸ್ ಇಶ್ಯೂಯಿಂದನೂ ಪ್ರಾಬ್ಲಮಿಂದನೂ ಈ ಥರ ಆಗ್ಬೋದು ಮೇ ಬಿ. ಆಮೇಲೆ ನನಗೇನು ಯಾವುದೋ ಒಂದು ಸ್ಟಮಕ್ ಪೇನು, ಬ್ಯಾಕ್ ಪೇನು, ಅದೆಲ್ಲ ಬೆನ್ನು ನೋವು, ಸೊಂಟ ನೋವು, ಯಾವುದು ಕಾಲು ನೋವು, ಅದು ಯಾವುದೂ ಇಲ್ಲ, ಯಾವುದು ಯಾವತ್ತೂ ಇಲ್ಲ ನನಗೆ. ಬಟ್ ಏನಂದರೆ ಈ ಥರ ಲೋ ಫೀಲ್, ತುಂಬ ಲೋ ಫೀಲ್ ಆಗುತ್ತೆ, ಎನರ್ಜಿ ಏನೂ ಇರಲ್ಲ, ಈ ಥರ ಫೀಲ್ ಆಗುತ್ತೆ. ಆಮೇಲೆ ಇನ್ನೊಂದು ಏನಂದರೆ ನನಗೆ ಎದ್ದು ಓಡಾಡೋಕ್ಕೂ ಇಷ್ಟ ಆಗಲ್ಲ, ಸುಮ್ಮನೆ ಮಲ್ಕೊಳ್ಬೇಕು, ಈ ಥರ ಆಗುತ್ತೆ.
ಮತ್ತು ಫಸ್ಟ್ ಡೇ, ಸೆಕೆಂಡ್ ಡೇ ಅಂತಲೂ ನಾನು ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಟೈಮು ನಾನು ಸ್ನಾನ ಮಾಡ್ಕೊಳ್ತೀನಿ. ಅದಾವಾಗ ಸ್ವಲ್ಪ ಫ್ರೆಶ್ ಫೀಲ್ ಆಗುತ್ತೆ, ಆಮೇಲೆ ಶಾಂತಿಯಾಗಿ ನಿದ್ದೆ ಬರುತ್ತೆ. ಇದು ಮಧ್ಯಾಹ್ನ ಅಡುಗೆಗೆ ರೆಡಿ ಮಾಡಿದ್ದೀನಿ, ಬ್ರೇಕ್ಫಾಸ್ಟ್ಗೆ, ಸಾರಿ, ಇದು ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರೆಲ್ಲ ಚಾಪ್ ಮಾಡಿಕೊಡ್ತಾರೆ. ನಾನು ನಿಮ್ಗೆ ಹೇಳಿದ್ದೀನಿ ಅವ್ರು ಹೆಲ್ಪ್ ಮಾಡ್ತಾರೆ ನನಗೆ ಅಂತ. ಸೊ ಅದಾದ ನಂತರ ಇಲ್ಲಿ ನಾನು ಮತ್ತೆ ಕಿಚನ್ಗೆ ಬಂದಿದ್ದೀನಿ. ಇವಾಗ ನಾನು ಹೆಸರು ಕಾಳನ್ನ ರಾತ್ರಿಯೇ ನೆನೆಸಿಟ್ಟಿದ್ದೆ. ನೋಡಿ, ಇದೇ ಗ್ರೀನ್ ಟೀ. ಹೆಸರು ಕಾಳು ತುಂಬ ಪ್ರೋಟೀನ್ ಇರುತ್ತೆ, ಹೆಣ್ಮಕ್ಳಿಗೆ ತುಂಬ ಒಳ್ಳೆಯದು, ಹೈ ಫೈಬರ್ ಇರುತ್ತೆ. ಹೆಣ್ಮಕ್ಳಂತೂ ಹೆಸರು ಕಾಳು, ಮೊಳಕೆ ಕಾಳು ಬರ್ಸಿರೋ ಪಲ್ಯ, ಹೆಸರು ಕಾಳು ದೋಸೆ, ಹೆಸರು ಕಾಳು ಸಾಂಬಾರು, ಹೆಸರು ಕಾಳು ಪಲ್ಯ, ಬಸ್ಸಾರು ತಿನ್ನೋದ್ರಿಂದ ತುಂಬ ಒಳ್ಳೆಯದು, ಪ್ರೋಟೀನ್ಸ್ ಜಾಸ್ತಿ ಸಿಗುತ್ತೆ ಅಂತಲೇ ಹೇಳ್ತೀನಿ. ಅದಕ್ಕೆ ನಾನು ರಾತ್ರಿ ಹೆಸರು ಕಾಳು ನೆನೆಸಿದ್ದೆ. ಅದ್ರ ಜೊತೆಗೆ ಹೀರೆಕಾಯಿ ಹಾಕಿಬಿಟ್ಟು ಒಂದು ಪಲ್ಯ ಥರ, ಸಾರಲ್ಲ ಪಲ್ಯ ಥರ ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿ ಗ್ರೇವಿಯಾಗಿ ಮಾಡೋದು. ಟೊಮೊಟೊ, ಈರುಳ್ಳಿ ಮತ್ತು ಹೀರೆಕಾಯಿ ಕುಕ್ಕರಲ್ಲೇ ಫಸ್ಟ್ ಏನು ಮಾಡ್ತೀನಿ, ಒಗ್ಗರಣೆ ಹಾಕ್ತೀನಿ. ಈರುಳ್ಳಿ, ಮೆಣಸಿನ್ಕಾಯಿ, ನಿಮಗೆ ಬೇಕು ಅಂದರೆ ಖಾರದ ಪುಡಿ ಕೂಡ ಹಾಕ್ಬೋದು, ಜಿಂಜರ್ ಗಾರ್ಲಿಕ್ ಪೇಸ್ಟು, ಇಂಗು, ಟೊಮೊಟೊ, ಹೀರೆಕಾಯಿ ಎಲ್ಲ ಹಾಕಿ ಬಾಡಿಸ್ಕೊಂಡು ಅದಾದ ನಂತರ ಹೆಸರು ಕಾಳು ನೆನೆಸಿರೋದನ್ನು ಹಾಕ್ತೀನಿ. ನಾನು ಹೆಸರು ಕಾಳು ಯಾವಾಗಲೂ ಹಿಂದಿನ ದಿವಸ ನೆನೆಸ್ತೀನಿ. ನೆನೆಸೋದ್ರಿಂದ ತುಂಬ ಒಳ್ಳೆಯದು ಹೆಲ್ತ್ಗೆ ಅಂತ ಹೇಳ್ತಾರೆ. ಸೊ ನೆನೆಸ್ಬಿಟ್ಟು ಕುಕ್ಕರ್ಗೆ ಹಾಕಿ ಅದನ್ನು ನಾನು ಈ ಜೋಳದ ರೊಟ್ಟಿಗೆಲ್ಲ ಪಲ್ಯ ಮಾಡ್ತಾರಲ್ವ, ಆ ಥರದ್ದೊಂದು ಪಲ್ಯ, ಅಂದರೆ ಅನ್ನಕ್ಕೂ ಆಗುತ್ತೆ, ಚಪಾತಿ ಆಗುತ್ತೆ ಅಂದ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ನನಗೆ ತುಂಬ ಟಯರ್ಡ್ ಇದೆ, ನಿಂತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ. ಬಟ್ ಆದರೂ ಪರವಾಗಿಲ್ಲ, ಕೆಲವೊಂದು ಕೆಲಸಗಳ್ನ ನಾನು ಮಾಡ್ತೀನಿ. ಅಷ್ಟೊಂದು ಒಂಥರ ಇದು ಆಗಿ ಮಾಡೋಕ್ಕಾಗಲ್ಲ, ಹುಷಾರಿಲ್ಲ ಅಂತ ನಾನು ಇದು ಮಾಡಲ್ಲ. ಒಂದು ಸ್ವಲ್ಪ ಸ್ಟ್ರಾಂಗ್ ಇದ್ದೀನಿ ಅಂತಲೂ ಹೇಳ್ಬೋದು, ವೀಕ್ ಇದ್ದೀನಿ ಅಂತಲೂ ಹೇಳ್ಬೋದು, ಎರಡೂ ಹೇಳ್ಬೋದು. ಹೀಗೆ ಇವಾಗ ಆಫೀಸ್ ಜಾಬ್ ಏನಾದರೂ ಇದ್ದರೆ ಅದಕ್ಕೂ ನಾವು ಹೋಗಬೇಕಾಗತ್ತೆ, ಡ್ರೈವ್ ಮಾಡಬೇಕಾಗತ್ತೆ. ನೋಡಿ, ಏನಾದರೂ ಈ ಥರ ಪೀರಿಯಡ್ಸ್ ಆಗಿರೋ ಟೈಮಲ್ಲಿ ಲೇಡೀಸ್ಗೆ ಎಷ್ಟೊಂದು ಪ್ರಾಬ್ಲಮ್ ಇರುತ್ತೆ ಅಂದರೆ, ಗಂಡಸರೇ ಆಗಲಿ ಯಾರೇ ಆದರೂ ಈ ವ್ಲಾಗ್ನ ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ಅರ್ಥ ಮಾಡ್ಕೊಳ್ಳಿ ಹೆಣ್ಮಕ್ಳ ಕಷ್ಟಗಳ್ನ. ಏನಂದರೆ ಇವಾಗ ಜಾಬ್ಗಂತ ಹೋಗಿರ್ತಾರೆ, ಅಲ್ಲೇ ಪೀರಿಯಡ್ಸ್ ಆದರೆ ಅಲ್ಲೇ ಅವರು ಪ್ಯಾಡ್ಸ್ ಎಲ್ಲನೂ ಚೇಂಜ್ ಮಾಡಬೇಕಾಗತ್ತೆ. ಅದಾದ ನಂತರ ಏನಾದರೂ ಬರೋ ಟೈಮಲ್ಲಿ, ಮನೆಗೆ ಬರೋ ಟೈಮಲ್ಲಿ ಟೂ ವೀಲರಲ್ಲಿ ಬರ್ತಾ ಇರ್ತಾರೆ, ಮಳೆ ಗಿಳೆ ಬಂದರೆ ತುಂಬ ಅವಸ್ಥೆ ಅವ್ರಿಗೆ. ಎಷ್ಟು ಕಷ್ಟ, ಎಷ್ಟು ಮುಜುಗರ, ಎಷ್ಟು ಒಂದು ಫೀಲ್ ಇರುತ್ತೆ ಅಂದರೆ, ಅವರು ಎಷ್ಟೋ ಸಾರಿ ಹೆಣ್ಮಕ್ಳು ಹೆಣ್ಮಕ್ಳಿಗೆ ಹೇಳ್ಕೊಳ್ಳೋಕ್ಕೆ ಮುಜುಗರ ಪಡುವಂಥ ವಿಷಯ ಅದು, ಆ ಥರ ಇರುತ್ತೆ. ಅಂಥದ್ರಲ್ಲಿ ಅವರು ಆಫೀಸ್ಗೆ ಹೋಗಿ ಕೆಲಸ ಮಾಡೋದು, ಸಿಸ್ಟಮ್ ಮುಂದೆ 8 to 10 hour ಕುತ್ಕೊಂಡಿರೋದು, ಮತ್ತು ಮೂಡ್ ಸ್ವಿಂಗ್ಸ್ ಕೂಡ ಅದ್ರ ಜೊತೆಗೆ ಆಗ್ತಾ ಇರುತ್ತೆ. ಸೊ ಇದೆಲ್ಲನೂ ಪ್ರತಿಯೊಬ್ಬರು ಹೆಣ್ಮಕ್ಳದ್ದು ಒಂದು ಪೀರಿಯಡ್ಸ್ ಟೈಮ್ಗಳ್ನ ಅದನ್ನು ಅರ್ಥ ಮಾಡ್ಕೊಳ್ಬೇಕು ಅಂತಲೇ ನಾನು ಹೇಳ್ತೀನಿ.
ಯಾರೇ ಆಗಲಿ, ಪ್ರತಿಯೊಬ್ಬರ ಮನೇಲಿ ಹೆಣ್ಮಕ್ಳು ಇದ್ದೇ ಇರ್ತಾರಲ್ವ, ಪ್ರತಿಯೊಬ್ಬರು ಒಂದು ಸ್ಕೂಲು, ಕಾಲೇಜು, ಆಫೀಸ್ಗೆ ಅಂತ ಹೋಗ್ತಾ ಇರ್ತಾರೆ. ಸೊ ಅವರೆಲ್ಲ ಹೇಗೆ ಆ ಮೂಡ್ ಸ್ವಿಂಗ್ಸ್ನ, ಆ ಪೇನ್ಗಳ್ನ, ತುಂಬ ಜನಕ್ಕೆ ಸಿಕ್ಕಾಪಟ್ಟೆ ಕೆಟ್ಟದಾಗಿರೋ ಹೊಟ್ಟೆ ನೋವು ಬರುತ್ತೆ, ಅದನ್ನ ಹೇಳೋಕ್ಕೂ ಆಗಲ್ಲ, ಅದಕ್ಕೆ ಮಾತ್ರೆ ತೊಗೊಳಕ್ಕೂ ಆಗಲ್ಲ, ಮಾತ್ರೆನೂ ಜಾಸ್ತಿ ತೊಗೊಳ್ಬಾರ್ದು ಆ ಟೈಮಲ್ಲಿ, ಅದು ಬೇರೆ ಥರ ಎಫೆಕ್ಟ್ ಆಗುತ್ತೆ ಯೂಟ್ರಸ್ಗೆ. ಸೊ ಆಮೇಲೆ ಬ್ಯಾಕ್ ಪೇನ್ ಎಲ್ಲ ಬರುತ್ತೆ. ಎಷ್ಟು ಹಿಂಸೆ ಅಂದರೆ ಆ ಟೈಮು, ಪೀರಿಯಡ್ಸ್ ಟೈಮ್ ಅನ್ನೋದು ಸಿಕ್ಕಾಪಟ್ಟೆ ಹಿಂಸೆ. ಕೆಲವೊಬ್ಬರಿಗೆ ಯಾವುದೂ ಪೇನ್ ಇರಲಿಲ್ಲ ಅಂದರೆ ಈ ಥರ ಸ್ವಲ್ಪ ಮೂಡ್ ಸ್ವಿಂಗ್ಸ್ ಥರ ಎಲ್ಲ ಬರ್ತಾ ಇರುತ್ತೆ. ಇದು ನಾನು ಒಂದು ಡಯಟ್ಗೆ ಅಂತ ಒಂದು ಏನು ಒಂದು ಸಲಾಡ್ ಮಾಡ್ತಾಯಿದ್ದೀನಿ. ಏನಂದರೆ ವೆಜಿಟೇಬಲ್ ಸಾಲಡ್ ಅಂತ ಹೇಳ್ಬೋದು. ನಾನು ಮೊಳಕೆ ಕಾಳು ಅಲ್ಲ, ಮೊಳಕೆ ಕಾಳಲ್ಲ, ಕಡಲೆಕಾಳು, ರಾಜ್ಮಾ ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ ಕುಕ್ಕರಲ್ಲಿ ಬೇಯಿಸಿದ್ದೀನಿ. ಅದ ನಂತರ ಅದಕ್ಕೆ ಈರುಳ್ಳಿ, ಸೌತೆಕಾಯಿ, ಟೊಮೊಟೊ ಹಾಕಿದ್ದೀನಿ. ಈ ಕಪ್ಪಲ್ಲಿ ಸ್ವಲ್ಪ ಚಿಲ್ಲಿ ಫ್ಲೇಕ್ಸು, ಸ್ವಲ್ಪ ಜೇನುತುಪ್ಪ, ಅದ್ರ ಮೇಲೆ 1 ಟೀ ಚಮಚ ಎಣ್ಣೆ ಹಾಕ್ತೀನಿ. ಅದ್ರ ಜೊತೆಗೆ ಜೀರಿಗೆ ಪುಡಿನ, ಜೀರಿಗೆ ಮತ್ತು ಮೆಣಸು ಹುರಿದಿರೋದನ್ನು, 10 ಕಾಳು ಮೆಣಸು, 1 ಚಮಚ ಜೀರಿಗೆ ಹುರಿದ್ಬಿಟ್ಟು ಕಲ್ಲಲ್ಲಿ ಕುಟ್ಟಿ ಪುಡಿ ಮಾಡಿದ್ದೀನಿ. ಇದರಲ್ಲಿ ಹಾಕಿರೋದು ಲೆಮನ್ ಜ್ಯೂಸು, ಉಪ್ಪು, ಜೀರಾ ಪೆಪ್ಪರ್ ಪೌಡ್ರು, ಆಮೇಲೆ ರೆಡ್ ಚಿಲ್ಲಿ ಫ್ಲೇಕ್ಸು, ಹನಿ ಮತ್ತು ಲಿಂಬೆ ಹಣ್ಣಿನ ಜ್ಯೂಸು ಇದೆಲ್ಲ ಹಾಕಿದ್ದೀನಿ. 1 ಚಮಚ ಆಯಿಲು ಎಲ್ಲ ಹಾಕಿ ಚೆನ್ನಾಗಿ ಇದು ಡ್ರೆಸ್ಸಿಂಗು, ಸ್ಯಾಲಡ್ ಡ್ರೆಸ್ಸಿಂಗ್ ಅಂತ ಹೇಳ್ತಾರೆ. ಇದು ತುಂಬ ಟೇಸ್ಟ್ ಕೊಡುತ್ತೆ. ಅದ್ರ ಜೊತೆಗೆ ಪನ್ನೀರ್ ಹಾಕಿದ್ದೀನಿ ನೋಡಿ ಇಲ್ಲಿ. ರಾಜ್ಮಾ ಕಾಳು, ಕಡಲೆಕಾಳು, ಆಮೇಲೆ ಕ್ಯಾರೆಟ್ ಕೂಡ ಹಾಕ್ಬೋದು, ಪನ್ನೀರು, ಸೌತೆಕಾಯಿ, ಈರುಳ್ಳಿ, ಟೊಮೊಟೊ ಇದೆಲ್ಲ ಹಾಕಿ ಈ ಡ್ರೆಸ್ಸಿಂಗ್ ಏನಿದೆಯಲ್ಲ ಅದ್ರ ಮೇಲೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ನಮಗೆ ಈ ಡಯಟ್ಗೆ ಅಂದರೆ ಸ್ಲಿಮ್ ಆಗೋದಕ್ಕೆ, ವೇಟ್ನ ಲಾಸ್ ಮಾಡೋದಕ್ಕೆ ಒಂದು ಹೆಲ್ದಿ ಫುಡ್ ಅಂತ ಹೇಳ್ಬೋದು. ಇದನ್ನು ಎಷ್ಟಾದರೂ ತಿಂದರೂ ನಮಗೆ ಪ್ರೋಟೀನ್ ಸಿಗುತ್ತೆ, ಆದರೆ ನಮಗೆ ಇದು ಬೊಜ್ಜು ಆ ಥರ ಬರಲ್ಲ, ದಪ್ಪ ಆಗಲ್ಲ ಅಂತಲೇ ಹೇಳ್ತೀನಿ. ಇದರಲ್ಲಿ ರಾಜ್ಮಾ ಮತ್ತು ಕಡಲೆಕಾಳಲ್ಲಿ ತುಂಬಾ ಪ್ರೋಟೀನ್ಸ್ ಇರುತ್ತೆ, ಮತ್ತು ಪನ್ನೀರಲ್ಲೂ ಸಿಕ್ಕಾಪಟ್ಟೆ ಪ್ರೋಟೀನ್ ಇರುತ್ತೆ. ಈರುಳ್ಳಿ ಸೌತೆಕಾಯಿ ಕೂಡ ತುಂಬ ಒಳ್ಳೆಯದು. ಆಮೇಲೆ ಈ ಡ್ರೆಸ್ಸಿಂಗ್ ಸ್ಯಾಲಡ್ ಏನಿರುತ್ತೆ, ಸ್ಯಾಲಡ್ ಡ್ರೆಸ್ಸಿಂಗು ಅದು ತುಂಬ ಒಳ್ಳೆಯದು. ಪೆಪ್ಪರು, ಜೀರಾ ಎಲ್ಲ ಇರೋದ್ರಿಂದ ನಮಗೆ ವಾಯು ಆಗಲಿ ಖಂಡಿತ ಆಗಲ್ಲ. ಆಮೇಲೆ ಇಂಗು ಪುಡಿ ಬೇಕು ಅಂದರೆ ನೀವು ಹಾಕ್ಬೋದು, ಜೀರಾ ಪೆಪ್ಪರ್ ಅಂತೂ ಹಾಕಿದ್ದೀನಿ. ಸೊ ಡೈಜೆಷನ್ ಆಗುತ್ತೆ ಚೆನ್ನಾಗಿ. ಒಂದು ಬೌಲು ತಿನ್ಬೋದು ಅಂತ. ಒಂದು 12 ಗಂಟೆ ಅಷ್ಟೊತ್ತಿಗೆ ಒಂದು ಬೌಲು, ಮಿಡ್ ಲಂಚ್ ಟೈಮ್ ಅಂತೆಲ್ಲ ಹೇಳ್ತಾರಲ್ವ, ಆ ಟೈಮಲ್ಲಿ ಇದನ್ನು ತಿಂದರೆ ತುಂಬ ಒಳ್ಳೆಯದು ಹೆಲ್ತ್ಗೆ ಅಂತ ಹೇಳ್ತೀನಿ. ನೋಡಿ, ಇದು ಬೆಳಗಿನ ಬ್ರೇಕ್ಫಾಸ್ಟ್. ನಾನು ಇದನ್ನು ಮಾಡಿದ್ದೆ, ಚಪಾತಿ, ಸೌತೆಕಾಯಿ, ಮಾವಿನ ಹಣ್ಣು. ಇದು ರಾಯರ ಮಠದ ಅಕ್ಷಯ ತೃತೀಯ ದಿವಸ ನಾವು ಪೂಜೆ ಕೊಟ್ಟಿದ್ವಿ. ರಾಯರ ಮಠದ ಅಭಿಷೇಕ ನಮ್ಮ ಮನೆಯವ್ರು ತೊಗೊಂಡು ಬಂದರು. ನಾನು ಮುಟ್ಟಲ್ಲ ಅದನ್ನು. ನಮ್ಮ ಮನೆಯವ್ರಿಗೆ ಹೇಳಿದೆ, ನೀವೇ ಫುಲ್ ತಿಂದ್ಬಿಟ್ಟು ಖಾಲಿ ಮಾಡಿರಿ, ನನಗೆ ಮಾವಿನ ಹಣ್ಣು ಮತ್ತು ಈ ಪಲ್ಯ ಸಾಕು ಅಂತ. ಖಂಡಿತವಾಗ್ಲೂ ನಾನು ದೇವ್ರ ಪ್ರಸಾದನ ಮುಟ್ಕೊಳ್ಳಲ್ಲ ಆ 4-5 ದಿವಸದವರೆಗೂ, ಯಾವುದನ್ನು ಮುಟ್ಟಲ್ಲ ಮತ್ತು ಯಾವುದನ್ನು ನಾವು ಪ್ರಸಾದಗಳನ್ನ ಸೇವಿಸಬಾರ್ದು ಅಂತ ಹೇಳ್ತೀನಿ.
ನಾವು ಅಕ್ಷಯ ತೃತೀಯ ಕೊಟ್ಟಿದ್ವಲ್ಲ, ನನಗೆ ಗೊತ್ತಿರಲಿಲ್ಲ ಇವತ್ತೇ ನನಗೆ ಪೀರಿಯಡ್ ಆಗುತ್ತೆ ಅಂತ ಆಗಿದ್ದೆ. ಅವ್ರಿಗೆ ಕಳಿಸ್ದೆ, ಅವರೇ ಹೋಗಿ ತೊಗೊಂಬಂದು ಪ್ರಸಾದನ ತಿಂದರು ಅಂತ ಹೇಳ್ತಾ thank you, ಧನ್ಯವಾದಗಳು.